ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ. ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಗೆಳೆಯರೇ. ಶೃಂಗೇರಿ, ತೀರ್ಥಹಳ್ಳಿ, ಕೊಪ್ಪ ಮಲೆನಾಡಿನ ಹೆಬ್ಬಾಗಿಲು ಅಂತ ಕರೆಸಿಕೊಳ್ಳುವ ಪ್ರಮುಖ ಪಟ್ಟಣ, ಮಲೆನಾಡಿನ ಮುಖ್ಯ ತಾಣಗಳು ಅಂತ ಕರೆಸಿಕೊಳ್ಳುವ ಈ ಸ್ಥಳಗಳಲ್ಲಿ ನಾನು ಹೇಳಲಿಕ್ಕೆ ಹೊರಟಿರೋದು 3 ದಶಕಗಳ ಹಿಂದಿನ ಕಥೆಯನ್ನು. 3 ದಶಕಗಳ ಹಿಂದೆ ಪ್ರಾರಂಭಗೊಂಡ ಸಾರಿಗೆ ಸಂಸ್ಥೆ 3 ದಶಕಗಳ ನಂತರ ಸ್ಥಗಿತಗೊಂಡಿದೆ. ನಿಮಗೆ ಈಗಾಗಲೇ ಈ ವಿಷಯ ಗೊತ್ತಾಗಿರಬಹುದು. ನಾನು ಹೇಳ್ತಾ ಇರೋದು ಸಹಕಾರ ಸಾರಿಗೆ ಸಂಸ್ಥೆಯ ಬಗ್ಗೆ. ಅಂದು ಕಾರ್ಮಿಕರೇ 3-4 ಬಸ್ಸಿನಿಂದ ಪ್ರಾರಂಭಿಸಿದ ಸಹಕಾರ ಸಾರಿಗೆ ಸಂಸ್ಥೆ ಇಂದು 100 ಬಸ್ಗಳ ಗಡಿಯನ್ನ ದಾಟಿ ಮಲೆನಾಡಿನಲ್ಲಿ ವಿಶೇಷವಾಗಿ ಓಡಾಡ್ತಾ ಇತ್ತು. ಹಾಗೆ ಮಲೆನಾಡಿಗರ ಜೀವನಾಡಿಯಾಗಿತ್ತು. ಹಳ್ಳಿಯಿಂದ ಹಳ್ಳಿಗೆ ತಿರುಗಿ ಜನರನ್ನ, ವಿದ್ಯಾರ್ಥಿಗಳನ್ನ ಮುಂಜಾನೆ ಸುರಕ್ಷವಾಗಿ ಪಟ್ಟಣಕ್ಕೆ ತಂದುಬಿಟ್ಟು ಸಂಜೆ ಆಗ್ತಾ ಇದ್ದಂತೆ ಪಟ್ಟಣದಿಂದ ಅವರವರ ಹಳ್ಳಿಗೆ ಸುರಕ್ಷವಾಗಿ ಅವರನ್ನ ತಂದು ಬಿಡ್ತಾ ಇದ್ದ ಸಂಸ್ಥೆ ಸ್ಥಗಿತಗೊಂಡು ಹೆಚ್ಚು ಕಡಿಮೆ 3 ವರ್ಷಗಳ ಮೇಲಾಯಿತು. ಇದ್ದಕ್ಕಿದ್ದಂತೆ ತನ್ನಷ್ಟಕ್ಕೆ ತಾನು ಸೇವೆಯನ್ನ ಸ್ಥಗಿತಗೊಳಿಸಿ ನಿಂತಿದ್ದ ಸಾರಿಗೆ ಬಸ್ಸು ಇಂದು ಬರಬಹುದು, ನಾಳೆ ಬರಬಹುದು ಅಂತ ಕಾಯ್ತಾ ಇದ್ದ ಹಳ್ಳಿಗರ ಮುಗ್ಧ ಮನಸ್ಸು ಹೈರಾಣಾಗಿ ಹೋಯಿತು. ಸಾರಿಗೆ ಬರಲೇ ಇಲ್ಲ. ಆದರೆ ನಾನು ಇಷ್ಟೊತ್ತಿನವರೆಗೆ ಹೇಳ್ತಾ ಇದ್ದದ್ದು ಮಲೆನಾಡಿನ ಪ್ರಯಾಣಿಕರ ಬಗ್ಗೆ. ಆದರೆ ಅದೇ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದ ನೌಕರರ ಪರಿಸ್ಥಿತಿಯೂ ಚಿಂತಾಜನಕವಾಯಿತು. ಕಾರಣ, ಅವರೂ ಕೂಡ ಮಲೆನಾಡಿನವರೇ. ಅದೆಷ್ಟೋ ನೌಕರರು ದಿಕ್ಕಾಪಾಲಾದರೂ. ಚಾಲಕ, ನಿರ್ವಾಹಕ, ಇನ್ನಿತರ ಸಿಬ್ಬಂದಿಗಳು ಮನೆಯನ್ನು ಸಾಕ್ತಾ ಇದ್ದ ಸಂಸ್ಥೆ ಸ್ಥಗಿತಗೊಂಡಾಗ ಅಲ್ಲಿನ ನೌಕರರು ದಿಕ್ಕು ತೋಚದೆ ಇದ್ದಂತಾದರು. ಕೆಲವರು ಸಾರಿಗೆ ಹೇಗಾದರೂ ಮಾಡಿ ವಾಪಸ್ ತರಬೇಕು ಅಂತ ಹೇಳಿ ಹೋರಾಟ ಕೇಳಿದ್ರು. ಇನ್ ಕೆಲವರು ಹೊಟ್ಟೆಪಾಡಿಗಾಗಿ ಬೇರೆ ಸಂಸ್ಥೆಯಲ್ಲಿ ಕೆಲಸವನ್ನು ಗಿಟ್ಟಿಸ್ಕೊಂಡ್ರು. ಇನ್ ಕೆಲವರು ತಮ್ಮದಲ್ಲದ ಯಾವುದೋ ಉದ್ಯೋಗವನ್ನು ಸೇರಿಕೊಂಡು ಉದ್ಯೋಗವನ್ನು ಮಾಡಲಿಕ್ಕೆ ಶುರು ಮಾಡಿದರು. ಈಗಲೂ ಕೂಡ ತಮ್ಮದಲ್ಲದ ಕೆಲಸಗಳನ್ನು ಮಾಡ್ತಾ ಇರುವುದನ್ನು ನೋಡಿದಾಗ ಬೇಸರವಾಗ್ತದೆ. ಸ್ನೇಹಿತರೆ, ಇವತ್ತಿಗೂ ಮಲೆನಾಡಿನ ಕೆಲವು ಹಳ್ಳಿಯ ವಿದ್ಯಾರ್ಥಿಗಳು ಸಹಕಾರ ಸಾರಿಗೆ ಇಲ್ಲದೆ, ಬೇರೆ ಬಸ್ಸಿನ ಸೌಕರ್ಯವೂ ಇಲ್ಲದೆ ತಮ್ಮ ಮನೆಗಳಿಂದ ನಡೆದುಕೊಂಡೇ ಶಾಲಾ ಕಾಲೇಜುಗಳಿಗೆ ಬರ್ತಾ ಇರುವುದನ್ನು ನೋಡಿದಾಗ ನನಗೆ ಬೇಸರವಾಗುತ್ತೆ. ಕಾರಣ, ಶಾಲೆಗಳಿಗೆ ಸರಿಯಾದ ಸಮಯಕ್ಕೆ ಇಂದಿಗೂ ಕೆಲವು ವಿದ್ಯಾರ್ಥಿಗಳು ತಲುಪುತ್ತಿಲ್ಲ ಅನ್ನೋದು ಬಹಳ ನೋವಿನ ಸಂಗತಿ. ಒಂದು ತರಗತಿ ಆದ ನಂತರ ವಿದ್ಯಾರ್ಥಿಗಳು ಶಾಲಾ ಕಾಲೇಜುಗಳನ್ನು ತಲುಪ್ತಾ ಇರೋದು ವಿದ್ಯಾರ್ಥಿಗಳ ಶೈಕ್ಷಣಿಕ ವಿಚಾರಗಳ ಮೇಲೆ ಪ್ರಭಾವ ಬೀರ್ತಾ ಇದೆ. ಇದರ ಬಗ್ಗೆ ಯಾರೂ ಕೂಡ ತಲೆಕೆಡಿಸ್ಕೊಂಡಿಲ್ಲ, ಯಾವ ರಾಜಕಾರಣಿಗಳು ಕೂಡ ತಲೆಕೆಡಿಸ್ಕೊಂಡಿಲ್ಲ. ಯಾಕಂತ ಹೇಳಿದ್ರೆ ಅವರಿಗೆ ಹಳ್ಳಿಗಳ ಪರಿಸ್ಥಿತಿಯ ವಿಚಾರಗಳೇ ಬೇಕಾಗಿಲ್ಲ ಅಂತನ್ಸುತ್ತೆ.
ಯಾಕಂತ ಹೇಳಿದ್ರೆ ಹಳ್ಳಿಗಳ ಸಮಸ್ಯೆಗಳನ್ನು ಕೇಳುವವರೇ ಯಾರೂ ಕೂಡ ಇಲ್ಲ. ನಾವು ಹೇಳ್ತಾ ಇರುವ ವಿಚಾರ ನಿಮಗೆ ಅರ್ಥವಾಗಿರಬಹುದು. ಗಟ್ಟಿಮುಟ್ಟಾಗಿ ಬಂಗಾರದಂತಿದ್ದ ಸಾರಿಗೆ ಬಸ್ಸಿನೊಳಗೆ ಮರದ ಬೇರುಗಳು ಬೆಳೆದು ಬಿಟ್ಟಿವೆ. ಮರದ ಬೇರುಗಳು ಬುಡದಿಂದ ಹಬ್ಬಿಬಿಟ್ಟಿವೆ. ಅಷ್ಟು ಸುಂದರವಾಗಿದ್ದ ಬಸ್ಸನ್ನು ಈ ಸ್ಥಿತಿಯಲ್ಲಿ ನೋಡುವುದಕ್ಕೆ ನನ್ನಂಥವರ ಕಣ್ಣು ತೀವ್ರವಾಗುತ್ತದೆ. ಇಂತಹ ಒಂದು ಸನ್ನಿವೇಶ ಮಲ್ನಾಡಿಗೆ ಬರುತ್ತೆ, ಮಲ್ನಾಡಿಗೆ ಆಧಾರವಾಗಿದ್ದ ಸಾರಿಗೆ ಸಂಸ್ಥೆಗೆ ಬರುತ್ತೆ ಅನ್ನುವಂಥದ್ದು ಯಾರೂ ಕೂಡ ಊಹೆ ಮಾಡಿರಲಿಲ್ಲ, ಊಹಿಸೋದಕ್ಕೆ ಸಾಧ್ಯವೇ ಇಲ್ಲ. ಯಾಕಂತ ಹೇಳಿದ್ರೆ ಮಲ್ನಾಡಿನಲ್ಲಿ ರಾಜಂತರ ಮೆರೆದಿದ್ದಂಥ ಸಾರಿಗೆ ಬಸ್ಸು ಇಂತಹ ಸನ್ನಿವೇಶದಲ್ಲಿ ನಮ್ಮೆಲ್ಲರಿಗೂ ಬೇಸರವಾಗ್ತಾ ಇರೋದು ನಿಜ. ಬಸ್ಸು ಅದು ಒಂದು ಯಂತ್ರವಲ್ಲ, ನಮ್ಮ ಸಹೋದರತ್ವ ಭಾವನೆ. ಕುಟುಂಬ ಸದಸ್ಯನೋ ಅಥವಾ ಇನ್ಯಾರೋ ನಮ್ಮ ಸಂಬಂಧಿಯನ್ನು ಕಳೆದುಕೊಂಡಂಥ ಭಾವನೆ ನಮ್ಮೆಲ್ಲರಲ್ಲಿ ಬರ್ತಾ ಇದೆ. ಆ ಫೀಲಿಂಗ್ಸ್ ಸಹಕಾರ ಸಾರಿಗೆ ಹೆಸರನ್ನು ಕೇಳಿದಾಗ ಅಂತ ಅನಿಸುತ್ತದೆ. ಇನ್ನೂ ಕೂಡ ಆ ಬಸ್ಸನ್ನು ಮತ್ತೆ ವಾಪಸ್ ತರ್ತಾರೋ ಇಲ್ವೋ, ಯಾವ ಡಿಸಿಷನ್ಗಳು ಕೂಡ ಸರ್ಕಾರಗಳಿಂದ ನಡೀತಾ ಇಲ್ಲ, ಯಾವ ಸರ್ಕಾರಗಳಿಂದಲೂ ನಡೀತಾ ಇಲ್ಲ, ಯಾವುದೇ ನೆರವು ಕೂಡ ಬರ್ತಾ ಇಲ್ಲ. ಸೊ ಇಂತಹ ಮಾಹಿತಿಗಳು ನಮಗೆ ಲಭ್ಯ ಆಗ್ತಾ ಇದೆ. ಸಾರಿಗೆ ಬಸ್ಸು ಬರುತ್ತೋ ಬಿಡುತ್ತೋ ಗೊತ್ತಿಲ್ಲ, ಬಟ್ ಮಲ್ನಾಡಿನಲ್ಲಿ ರಾಜಂತರ ಇದ್ದ ಸಹಕಾರ ಸಾರಿಗೆ ಬಸ್ಸು ಯಾವಾಗಲೂ ರಾಜನೇ ಆಗಿ ಮಲ್ನಾಡಿಗೆ ಇರುತ್ತೆ ಅನ್ನೋದೊಂದು ನಮ್ಮ ಅಭಿಪ್ರಾಯ. ನಮಸ್ಕಾರ ಸ್ನೇಹಿತರೆ, ಹೋಗಿ ಬರ್ತೀನಿ.